Hi friends, welcome to my mini vlog. ಇವತ್ತಿನ ವ್ಲಾಗ್ ಏನಂದರೆ ಕಲ್ಲಂಗಡಿ ಹಣ್ಣಿನ ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲೇ ಹಣ್ಣ ಸಣ್ಣದಾಗಿ ಕಟ್ ಮಾಡಿ ಅದರಲ್ಲಿರುವಂಥ ಬೀಜನೆಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಲೋಟ ಆಗುವಷ್ಟು ಹಾಲನ್ನ ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಅಂದರೆ ಒಂದು ಸ್ಮಾಲ್ ಬೌಲ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಐದಾರು ಸ್ಪೂನ್ ಇರ್ಬೋದು ಅಷ್ಟೇ. ಹಾಗೆ ಒಂದು ಐದಾರು ಐಸ್ ಕ್ಯೂಬ್ ಕೂಡ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ನೋಡಿ, ಇವಾಗ ತುಂಬ ವಾತಾವರಣ ಬಿಸಿಲಿರೋದ್ರಿಂದ ಸ್ವಲ್ಪ ನೀರಿನಂಶ ಇರುವಂಥದ್ದನ್ನು ಸೇವಿಸಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಅದಕ್ಕೇ ಈ ಥರ ಜ್ಯೂಸು ಹಾಗೆಯೇ ಮಿಲ್ಕ್ ಶೇಕು ಆ ಥರದನ್ನು ಜಾಸ್ತಿ ಸೇವಿಸಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ಹಣ್ಣೆಲ್ಲ. ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಒಂದು ಅರ್ಧ ಲೋಟ ಆಗೋಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ಸ್ವಲ್ಪನೇ ಜ್ಯೂಸ್ ಮಾಡ್ತಾ ಇರೋದ್ರಿಂದ ಒಂದು 3 ಲೋಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೀವೇನಾದ್ರೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಲು ಹಾಕ್ತೀವಿ ಅಂದರೆ ಸ್ವಲ್ಪ ಹಣ್ಣು ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಇವಾಗ ನೋಡಿ, ಸಕ್ಕರೆನೂ ಕೂಡ ಹಾಕ್ತಾಯಿದ್ದೀನಿ. ಅದೇ ಅಲ್ಲದೆ ಏನಂದರೆ ಸಕ್ಕರೆನೂ ಕೂಡ ನೀವು ಸ್ವಲ್ಪ ಕಮ್ಮಿನೇ ಹಾಕೋಬೋದು. ಇದು ಹಣ್ಣು ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಸ್ವೀಟ್ ಇದ್ದರೆ ಮನೇಲಿ ಕುಡಿತಾರೆ ಅನ್ನೋದಕ್ಕೋಸ್ಕರ ಸ್ವಲ್ಪ 5-6 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದ್ದೀನಿ. ಇಲ್ಲಾಂದರೆ ಒಂದು 2 ಸ್ಪೂನ್ ಹಾಕ್ಕೊಂಡ್ರೂ ಸಾಕು. ಹಾಗೆಯೇ ಸ್ವಲ್ಪ ಕೋಲ್ಡ್ ಇರಲಿ ಅನ್ನೋದಕ್ಕೋಸ್ಕರ 5-6 ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಏನಾದರೂ ತುಂಬ ಕೋಲ್ಡ್ ಇರೋ ವಾತಾವರಣ ಇದ್ದರೆ ಒಂದು 2 ಇಲ್ಲಾಂದರೆ 1 ಹಾಕ್ಕೊಂಡ್ರೆ ಸಾಕು. ಇವಾಗಂತೂ ತುಂಬ ಬಿಸಿಲಿದೆ ಅಲ್ವಾ, ಅದಕ್ಕೋಸ್ಕರ ಒಂದು 5-6 ಐಸ್ ಕ್ಯೂಬ್ ಹಾಕಿದ್ದೀನಿ ಅಷ್ಟೇ. ಇವಾಗ ನೀರನ್ನ ಹಾಕ್ತೇನೆ, ರುಬ್ಕೋಬೇಕು. ಇವಾಗ ಹಣ್ಣಲ್ಲೇ ನೀರಿನ ಅಂಶ ಇರೋದ್ರಿಂದ ಯಾವುದೇ ಥರದ ನೀರನ್ನ ಸೇರ್ಸೋದಕ್ಕೆ ಹೋಗಬೇಡಿ. ಹಾಗೆ ಐಸ್ ಕ್ಯೂಬ್ ಕೂಡ ಹಾಕಿರ್ತೀವಿ, ಅದಕ್ಕೋಸ್ಕರ ನೀರನ್ನೆಲ್ಲ ಸೇರಿಸ್ಬೇಡಿ. ಇವಾಗ ನೋಡಿ, ಇವಾಗ ನೀಟಾಗಿ ರುಬ್ಬಿದೆ. ಈ ಹದವಾಗಿ ರುಬ್ಕೊಂಡ್ರೆ ಸಾಕು. ನೋಡಿ, ಇವಾಗ ಲೋಟಕ್ಕೆ ಸರ್ವ್ ಮಾಡೋಣ ಬನ್ನಿ. ನಾನು ಅಂದಾಜು ಮಾಡ್ದಂಗೆ 3 ಲೋಟನೇ ಆಗಿತ್ತು ಜ್ಯೂಸು. ನಾನು ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಬೇಡ, ಟೈಮ್ ಟೈಮಿಗೆ ಮಾಡ್ಕೊಳ್ಳೋಣ ಖಾಲಿ ಆದರೆ ಅಂದ್ಬಿಟ್ಟು ನಾನು ಅರ್ಧ ಹಣ್ಣ ಯೂಸ್ ಮಾಡಿಕೊಂಡು ಒಂದು 3 ಲೋಟ ಆಗುವಷ್ಟು ಮಾಡ್ಕೊಂಡಿದ್ದೆ. ನೀವೇ ನೋಡ್ಬೋದು, ಚೆನ್ನಾಗಿ ಬಂದಿತ್ತು ಟೇಸ್ಟು. ಅಂದರೆ ನಾರ್ಮಲಾಗಿ ಯಾವಾಗಲೂ ಮಾಡ್ತಾಯಿದ್ದೆ, ಬಟ್ ಇವಾಗ ಒಂದು ಸ್ವಲ್ಪ ಟೇಸ್ಟಿನ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಒಂದು 3 ಲೋಟ ಜ್ಯೂಸ್ ಆಗಿತ್ತು. ಇದಕ್ಕೆ ನೀವು ಬೇಕಾದರೆ ಕುಡಿಬೇಕಾದ್ರೆ ಒಂದು ಅರ್ಧ ಹಣ್ಣು ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ಒಂದು ಪೀಸ್ ಹಣ್ಣು ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಜ್ಯೂಸ್ ಮೇಲ್ಗಡೆ ಹಾಕ್ಕೊಂಡು ಕುಡಿಬೋದು. ಅದು ಬಾಯಿಗೆ ಸ್ವಲ್ಪ ಟೇಸ್ಟಿಯಾಗಿ ಸಿಗ್ತಾ ಇರುತ್ತೆ. ಇಲ್ಲ ಬೇಡ, ನಾವು ನಾರ್ಮಲಾಗಿ ಜ್ಯೂಸನ್ನೇ ಕುಡಿತೀವಿ ಅನ್ನೋರು ಅದನ್ನೇನು ಸೇರಿಸ್ಬೇಡಿ, ಹಾಗೆ ಕುಡಿಬೋದು. ಆಮೇಲೆ ಜ್ಯೂಸ್ ಆದಮೇಲೆ ಬೇಕಾದ್ರೆ ಐಸ್ ಕ್ಯೂಬ್ ಹಾಕ್ಕೊಂಡು ಕೂಡ ಕುಡಿಬೋದು, ಈ ವಾತಾವರಣಕ್ಕೆ ಚೆನ್ನಾಗಿರುತ್ತೆ. ಬಟ್ ಐಸ್ ಕ್ಯೂಬ್ ಎಲ್ಲ ನನಗೆ ಜಾಸ್ತಿ ಹಾಕ್ಕೊಳ್ತಾ ಇದ್ದರೆ ಗಂಟ್ಲು ನೋವು ಬರುತ್ತೆ, ಅದಕ್ಕೋಸ್ಕರನೇ ನಾನು ಐಸ್ ಕ್ಯೂಬ್ನ ಹಾಕೊಳ್ಳೋದಕ್ಕೆ ಹೋಗಿಲ್ಲ, ಹಾಗೇ ಕುಡ್ತಿದ್ದೆ. ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗೇ ಇತ್ತು. ಅಂದರೆ ನಾರ್ಮಲಾಗಿ ಮಾಡೋದಕ್ಕಿಂತ ಇವಾಗ ಸ್ವಲ್ಪ ಡಿಫ್ರೆಂಟಾಗೇ ಇತ್ತು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my channel. Thank you all.